DK Shivakumar sir. International Democracy Day ಪ್ರಯುಕ್ತ ನೋಡಿ ಗಾಯ್ಸ್, ಎಲ್ಲರಿಗೂ ಯಾವ ತರ ಟಿ ಶರ್ಟ್ ಕೊಟ್ಟಿದ್ದಾರೆ. ಎಲ್ಲ ಬೈಕರ್ಸ್. HC Mahadevappa ಅವ್ರು ಇಲ್ಲೇ ಇದ್ದಾರೆ. ಎಲ್ಲ ಎಷ್ಟು ಜನ ಇದ್ದಾರೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
From forward to the grandstand, park the bike here. All the other bikes will park everywhere around the grandstand. ಮತ್ತೊಂದ್ಸಲ ಜ್ಞಾಪಿಸ್ತಾ ಇದ್ದಾರೆ, ಯಾವ ಬೈಕಿನ ಮೇಲೆ ಲಗೇಜ್ ಇಟ್ಟು ಯಾರು ಫ್ಲಾಗ್ ಬಂದ್ರು ಬೇರೆ ಬೇರೆ ಪಾರ್ಕ್ ಮಾಡಿ, ಬೇರೆ ಬೇರೆ ನಿಮ್ಮ ಈ ಫ್ಲಾಗ್ ನೀವೇ ಹಾಕ್ಬೇಕಾಗುತ್ತೆ. ನೀವೆಲ್ಲರೂ ಇಲ್ಲೇ ಪಾರ್ಕ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲ ರೈಡರ್ಸ್ ಅಕ್ಕಪಕ್ಕ ಬೈಕ್ಗಳನ್ನ ಪಾರ್ಕ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಉದ್ಘಾಟನಾ ಸಮಾರಂಭವನ್ನು ನಾವು ಈಗ ಶುರು ಮಾಡ್ತಾ ಇದ್ದೇವೆ.
ಸರ್, ಈಗ 31 ಜಿಲ್ಲೆ ನೆನೆಸ್ಬೇಕು ಕ್ಯಾಪ್ಟನ್.
ನಮ್ಮ ಕರ್ನಾಟಕದ 31 ಜಿಲ್ಲೆಗಳಿಂದ ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದಾರೆ ಬೈಕ್ ರ್ಯಾಲಿಗೆ. ನೀವೆಲ್ಲರೂ ಅಕ್ಕಪಕ್ಕ ಹೋಗಿ ಪಾರ್ಕ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಈ ಸಮಾರಂಭವನ್ನ ಈಗ ಕೆಲವೇ ಕ್ಷಣಗಳಲ್ಲಿ ನಾವು ಬೈಕ್ ರ್ಯಾಲಿ ಶುರುವಾಗಿ ಸಿದ್ದಲಿಂಗಯ್ಯ ಸರ್ಕಲ್, ಕ್ವೀನ್ಸ್ ರಸ್ತೆ, ತಿಮ್ಮಯ್ಯ ಗುಡ್ಡ ಈ ಬೈಕ್ ರ್ಯಾಲಿನ ಎಂಡ್ ಮಾಡ್ತಾ ಇದ್ದಾರೆ.
SWD Principal Secretary Manivannan sir. International Democracy Day celebration ಹೆಂಗ್ ನಡೀತದೆ, ಚೆನ್ನಾಗಿದೆ.
ಗದಗ ಜಿಲ್ಲೆ.
ಇವರೆಲ್ಲ ಅವರವರ ಡಿಸ್ಟಿಕ್ಗಳಿಂದ ಹತ್ರ ವಿಧಾನಸೌಧಕ್ಕೆ ಬಂದಿದ್ದಾರೆ International Democracy Day ಪ್ರಯುಕ್ತ. 31 ಡಿಸ್ಟಿಕ್ಗಳಿಂದ ಎಲ್ಲ ಕೂಡ ಇಲ್ಲಿ ಬಂದಿದ್ದಾರೆ ನೋಡಿ. ಎಲ್ಲರೂ ಬೈಕರ್, ರಾಯಲ್ ಎನ್ಫೀಲ್ಡ್ ಸೂಪರ್ ಬೈಕ್ಗಳು ಇದ್ದಾವೆ. ಇದು ರಿಜಿಸ್ಟರ್ ಆಗಿ ಆಮೇಲೆ ಮಾತ್ರ ಬರೋರಿಗೆ ಅಧಿಕ ಇದಿತ್ತು. ರಿಜಿಸ್ಟರ್ ಆಗಿ ಅಲ್ಲಿಂದ ಡಿಸ್ಟಿಕ್ಕಿಂದ ಕಳಿಸುವಂಥದ್ದು. ಅವರೆಲ್ಲ ಬಂದಿದ್ದಾರೆ. 25ರ ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇನ ಕರ್ನಾಟಕ ಸರ್ಕಾರ ಒಂದು ರೀತಿ ಸ್ಪೆಷಲ್ ಆಗಿ ಆರ್ಗನೈಸ್ ಮಾಡಿದೆ ಅಲ್ಲ. ಪ್ರತಿಯೊಂದು ಜಿಲ್ಲೆಯಿಂದ ಹತ್ತತ್ತು ಜನ ಬೈಕ್ ರ್ಯಾಲಿ ಮೂಲಕ ಬಂದಿದ್ದಾರೆ. 31 ಡಿಸ್ಟಿಕ್ಕಿಂದ ಬಂದಿದ್ರು. 310 ಜನ ರೈಡರ್ಸ್ ಇಲ್ಲೆಲ್ಲ ಕೂತಿದ್ದಾರೆ. ಭವ್ಯ ವಿಧಾನಸೌಧದ ಮುಂದೆ ಸೆಪ್ಟೆಂಬರ್ 5 International Democracy Day, ಪ್ರಜಾಪ್ರಭುತ್ವ ನನ್ನ ಮತ ನನ್ನ ಹಕ್ಕು ಅನ್ನುವಂಥ ಒಂದು ಧ್ಯೇಯವಾಕ್ಯದಲ್ಲಿ ಈ ಸರಿನ 2025ರದ್ದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಎಲ್ಲ ಯೆಲ್ಲೋ ಕಾರ್ಡ್ ಹಾಕಿದ್ದಾರೆ, ಚೆನ್ನಾಗಿದೆ ಅಲ್ವಾ? ಎಲ್ಲರ ಬೈಕು ಕೂಡ ಮುಂದೆ ನಿಂತಿದೆ. 31 ಜಿಲ್ಲೆಗಳು ಕೂಡ ಸ್ಕೂಟಿಯಿಂದ ಹಿಡಿದು ಸೂಪರ್ ಬೈಕ್.
ಹೈಕೋರ್ಟ್ ನ್ಯಾಯಾಲಯದಲ್ಲಿ ಮಾಡಬೇಕು.
ಎಲ್ಲ ಇದೆ.
ಇದು ಈ ಐತಿಹಾಸಿಕ ಕ್ಷಣದಲ್ಲಿ ಬೆಂಗಳೂರಿನ ಭವ್ಯವಾದ
ಬನ್ನಿ, ಹಿಂದೆ ಬನ್ನಿ.
ನಾವು ಶುರು ಮಾಡ್ತೇವೆ.
ಬೇಕಾಗಿ ನಾಡಿನ ಹೆಸರಾಂತ ಕಲಾವಿದರಾದ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿಯವರಲ್ಲಿ ಮನವಿ.
ಇದೆ ನೋಡಿ ಬ್ಯಾಂಕ್ವೆಟ್ ಹಾಲ್ ಅಂದ್ರೆ.
ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವ ಸೂಚಿಸಬೇಕಾಗಿ ಕೋರಿಕೆ. ನಾಡಗೀತೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಸಂವಿಧಾನ ಪೀಠಿಕೆಯನ್ನು ವಾಚಿಸಿದ ಶ್ರೀ ಕಾಂತರಾಜು PS.
ಪ್ರತಿಪಾದಕರು ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ನಿರ್ಧಾರಗಳನ್ನು.
ಅವ್ನು ಬಂದು ಆ ಕುಟುಂಬದವ್ರು 3 ಓಟ್ ಹಾಕ್ಬಿಟ್ಟಿದ್ರೆ ಕೊನೆಗೆ ಯೂಸ್ ಮಾಡ್ದ. ಸೊ ಕೊನೆಗೆ ಅದಾದ್ಮೇಲೆ ಪಾರ್ಲಿಮೆಂಟ್ ಗೆದ್ದ, ಅಸೆಂಬ್ಲಿನೂ ಗೆದ್ದ ಆಯ್ತು. CP Joshi ನಮ್ಮ ರಾಜಸ್ಥಾನ 2 ಓಟು 1 ಓಟೆಲ್ಲ ಸೋತೋಗ್ಬಿಟ್ರು ಅವರು. ಇಲ್ಲ ಇದು ಬಿಕಮ್ ಚೀಫ್ ಮಿನಿಸ್ಟರ್. ಸೊ ಹಂಗೆ ಒಂದೊಂದು ಓಟು ಕೂಡ ಬಹಳ ಮುಖ್ಯವಾದಂತ ವಿಚಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾಯಕರುಗಳು ತಯಾರ್ಬೇಕು. ಇವತ್ತು ಇಂಜಿನಿಯರ್ಸ್ ಡೇ ಬೆಳಗ್ಗೆ ತಾನೇ ನಾನು ಸರ್ ವಿಶ್ವೇಶ್ವರಯ್ಯನವರಿಗೆ ನಮನವನ್ನ ಸಲ್ಲಿಸಿ ಅವರ ಪುತ್ಥಳಿಗೆ ಹೋಗಿ ಈಗ ಸಾಯಂಕಾಲ ಕೂಡ ಇದೆ ಇಂಜಿನಿಯರ್ಸ್, ಅದು ಕೂಡ ಇವತ್ತು ಬಹಳ ಪವಿತ್ರವಾದಂತ ದಿನ. ಸೊ ವಿಶ್ವದಲ್ಲೇ ಇವತ್ತು.
ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ನಾಡಿನ ಜನತೆಗೆ ಮತ್ತು ನಿಮಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು.
ಸ್ಥಾನಗಳಲ್ಲಿ ಕುಳಿತುಕೊಳ್ಳಿ. ವಂದನೆಗಳನ್ನ ಸಲ್ಲಿಸಲಿದ್ದಾರೆ ಎಲ್ಲ ಮಹನೀಯರಿಗೆ ಶ್ರೀ ದೇವರಾಜ್ ಅವರ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಇದರ ನಂತರ ರಾಷ್ಟ್ರಗೀತೆ ಮೊಳಗಲಿದೆ.
CM speech ultimate ಅದು ಮುಗ್ದಿತ್ತು. ಈಗ ರಾಷ್ಟ್ರಗೀತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಮತ ನನ್ನ ಹಕ್ಕು ಎಂಬ ಧ್ಯೇಯವಾಕ್ಯದೊಂದಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡಿದ್ದೇವೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ಮಾಡಿಕೊಟ್ಟಂತಹ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ನಾಡಿನ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶಾಸಕರುಗಳಾದ ಶ್ರೀ ಎನ್ ಎ ಹ್ಯಾರಿಸ್ ಅವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಾಸಿರ್ ಅಹಮದ್ ಅವರು, ನಾಗರಾಜ್ ಯಾದವ್ ಅವರು.
ಫೈರ್ ಡಿಪಾರ್ಟ್ಮೆಂಟ್ನ ಎಲ್ಲ ವಾದ್ಯವೃಂದಕ್ಕೆ ಅನಂತ ಅನಂತ ವಂದನೆಗಳು. ನೇತೃತ್ವ
ಗಾಂಧೀಜಿ ಸ್ಟ್ಯಾಚು ಇದೆ ಇಲ್ಲಿ. ಜ್ಞಾನ ಎಂದರೆ ಆತ್ಮಸಾಕ್ಷರತೆ, ವಿಶ್ವಾಸದಲ್ಲಿ ನಿರಾಶೆಗೆ ಆಸ್ಪದ ಇಲ್ಲ. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಪ್ರಯುಕ್ತ ಬನ್ನಿ ಊಟ ಮಾಡಕ್ಕೆ ಹೋಗೋಣ. ಸಿಕ್ಕಿದ್ರೆ ಕಷ್ಟ ಇದೆ, ಯಾಕಂದ್ರೆ ಹೆವಿ ರಶ್ ಇದೆ. ಬಟ್ ವ್ಯವಸ್ಥೆ ಇರೋದ್ರಿಂದ ಊಟ ಸಿಕ್ಕಿದ್ರೆ ಓಕೆ. ಇದೇ ವಿಧಾನಸೌಧ ಗಾಯ್ಸ್, ಒಂದೊಳ್ಳೆ ಅವಕಾಶ ಸಿಕ್ಕಿದ್ರೆ ಬಂದು ಹೋಗ್ಬೋದು. ಕರ್ನಾಟಕ ಸರ್ಕಾರದಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಯಶಸ್ವಿಯಾಗಿ ಮಾಡಿದ್ದಾರೆ. ಒಂದೊಳ್ಳೆ ಫಂಕ್ಷನ್ ಆಯಿತು ಅಂತ ಹೇಳ್ಬೋದು. ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ, ನಾನು ಇಲ್ಲಿ ಬಂದಿದ್ದು ಖುಷಿ ಆಯ್ತು. ಭೋಜನ ವ್ಯವಸ್ಥೆ ಒಂದು ಒಳ್ಳೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ವಿಧಾನಸೌಧದಲ್ಲಿ ಅಂತಾರಾಷ್ಟ್ರೀಯ ಡೆಮೋಕ್ರಸಿ ಡೇ ಪ್ರಯುಕ್ತ ಎಲ್ಲ ಊಟ ಮಾಡ್ತಾರೆ. ಅಲ್ಟಿಮೇಟ್ಲಿ ಊಟ ಸಿಗ್ತಾ ಇದೆ. ಅಲ್ಲಿ ಆಲ್ರೆಡಿ ಕೂತಿದ್ವಿ, ಎದುರು ಕಳಿಸ್ಬಿಟ್ಟಿದ್ರು ಊಟಕ್ಕೆ, ಎಲ್ಲ ಖಾಲಿ ಆಗುತ್ತೆ ಅಂತ. ಸೊ ಸಿಕ್ಕಿದ್ರೆ ಅಷ್ಟೇ ಊಟ ಮಾಡ್ಕೊ ಹೋಗ್ಬಿಡೋಣ. ಇಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನಕ್ಕೆ ಊಟನೇ ಶಾರ್ಟೇಜ್ ಆಗ್ಬಿಟ್ಟೈತೆ ಇವತ್ತು. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ನೋಡಿ ಗಾಯ್ಸ್, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆದು ಇವತ್ತು ಫಂಕ್ಷನ್ ಇದೆ. ಆ ಫಂಕ್ಷನಲ್ಲಿ ಎಲ್ಲ ಒಂದು ಡಿಪಾರ್ಟ್ಮೆಂಟಿಂದ ಊಟಕ್ಕೆ ಬಂದಿದ್ದೀವಿ. ಈ ಊಟಕ್ಕೆ ಬಂದಿರೋ ಹೊತ್ತಲ್ಲಿ ಈ ಒಂದು ರೀತಿ ಆಗಿದೆ. ನಮಗೆ ಇಲ್ಲಿ ಅನ್ನದ ಋಣ ಇಲ್ಲ ಅಂತ ಮನೇಲಿ ಬರೆದು ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಅನ್ನದ ಋಣ ಇದ್ರೆ ನೀವು ಎಲ್ಲೇ ಇದ್ರೂ ಸಿಗುತ್ತೆ ಅಂತ, ಇಲ್ಲ ಅಂದ್ರೆ ಏನು ಮಾಡೋದು ಸಿಗಲ್ವಂತೆ ಅನ್ನೋದಕ್ಕೆ ಇದು ಒಂದು ಆಲಿಸುವೆಲ್ಲ ಆಗೋದೆಲ್ಲ ಒಳ್ಳೇದಕ್ಕಂತೆ. ನಡ್ರಿ ಒಳಗೆ, ಹೊರಗಡೆ ನಾನೇ ತಿನ್ಕೋಣ ಅಷ್ಟೇ. ನೋಡ್ರಿ, ಸಿಗಬಾರ್ದು ಅಂತೀರಾ, ಸಿಗಬಾರ್ದು ಅಂತಿದ್ರೆ ಎಲೆ ಕೊಟ್ಟು ಸಿಗಲ್ಲ. ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಪ್ರಯುಕ್ತ ಫಂಕ್ಷನ್ ಮೇಲೆ ಈ ಥರ ಎಲ್ಲ ಲೈನಾಗಿ ಹೋಗ್ತಾ ಇದ್ದಾರೆ. ಶಿಸ್ತು ಕಲ್ಸಿದ್ದಾರೆ. That is the NCC discipline. ಚೆನ್ನಾಗಿದೆ ಅಲ್ಲ ಇದು? ಇದಿಷ್ಟು ಈ ಥರ ಖಾಲಿ ಸ್ಟೇಜ್ ಸಿಕ್ಕದೆ ಅಪರೂಪ, ಒಳಗಡೆ ಬಿರೋದೇ ಅಪರೂಪ. ಅಂಥದ್ರಲ್ಲಿ ಬಂದಾಗ ಈ ಥರ ಫೋಟೋ ತಗೊಡ್ಬೇಕು.